Hello friends, ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಯಪ್ಪ, ರೂಮಿಂದ ಬರುವಾಗಲೇ ಸುಡಾನಿಯ ಗಾಡಿ ಸಿಕ್ಕಿದೆ, ಅವನು ಕರ್ಕೊಂಡಂತ ಹೋಗ್ತಾನೆ ಅಂತ ಹೇಳಿದ್ದಾರೆ. ಭಾರಿ ಖುಷಿ ಆಯ್ತು ಇವತ್ತು, ಹೊಟ್ಟೆ ಫುಲ್ ಆಗಿದೆ. ನಡ್ಕೊಂಡು ಹೋಗ್ಲಿಕ್ಕೆ ಭಾರಿ ಒಂದು ಉದಾಸೀನ. ಇವತ್ತು ಮಧ್ಯಾಹ್ನ ತುಂಬ ಹಸಿವಾಗ್ತಾ ಇತ್ತು. ಒಂದು ಒಳ್ಳೆ ಮೀನು ಪದಾರ್ಥ ಮತ್ತೊಂದು ಊಟ ಮಾಡಿದೆ. ನಿನ್ನೆ ಮಾಡಿದ ಪದಾರ್ಥ ಇತ್ತಲ್ಲ, ಅದು ಮಧ್ಯಾಹ್ನಕ್ಕೆ ಸಹ ಮಾಡಿದ್ದು, ಒಂದು ಚಟ್ಟಿ ಫುಲ್ಲು ಮಾಡಿದ್ದೆ ಅದಿತ್ತಲ್ಲ ಅದು, ಮತ್ತು ಒಳ್ಳೆ ಊಟ ಅದರೊಟ್ಟಿಗೆ ಮಾಡಿ ಸ್ವಲ್ಪ ಮಲಗಿ ಎದ್ದ ಅಲ್ವಾಗ ಉಂಟಲ್ಲ, ನಡ್ಕೊಂಡು ಹೋಗ್ಲಿಕ್ಕೆ ಭಾರಿ ಒಂದು ಉದಾಸೀನ ಇತ್ತು. ಸೊ ಆದ ಕಾರಣ ಇವನೊಂದು ಬರುವಾಗಲೇ ಇವನು ಸಿಕ್ಕಿದ, ಬರ್ತೀಯ ಅಂದ್ರೆ ಅದರ ಬರ್ತಾ ಅಂತ ಬಿಡು ಅಂತ ಹೇಳಿದೆ. ಒಂದು ಇಪ್ಪತ್ತು ಹತ್ತು ನಿಮಿಷ ಅಲ್ಲಿ ಕೂತ್ಕೊಂಡ್ರು ಸಹ ತೊಂದರೆ ಇಲ್ಲ. ಈ ಹೊಟ್ಟೆ ಫುಲ್ ಆಗೊಂಡ್ರಲ್ಲ, ನಡ್ಕೊಂಡು ಹೋಗ್ಲಿಕ್ಕೆ ಒಂಥರ ಉದಾಸೀನ ಆಗುದು. ಆದ ಕಾರಣ ಇವತ್ತು ಗಾಡಿಯಲ್ಲಿ ಹೋಗುವ ಅಂತ. ಮತ್ತೆಂತ ಮಾಡುದು ನೋಡಿ, ಅದು ನಿನ್ನೆ ಶೇವಿಂಗ್ ಎಲ್ಲ ಮಾಡಿದ್ದು ಯಾವ ಥರ ಕಾಣ್ತಿದೆ ಅಂತ. ಚಂದ ಕಾಣ್ತದ ನನಗಂತೂ, ಭಾರಿ ಚಂದ ಕಾಣ್ತದೆ, ಭಾರಿ ಸೋಕಾಗಿ ಕಾಣ್ತಾ ಉಂಟು ಆಯ್ತಾ. ಯಬ್ಬ, ಒಳ್ಳೆ ಬಿಸಿಲು ಉಂಟು ಆಯ್ತಾ. ಚಳಿ, ರೂಮಲ್ಲೆಲ್ಲ ಚಳಿ, ಹೊರಗಡೆ ಬರುವಾಗ ಒಳ್ಳೆ ಬಿಸಿಲು. ರಾತ್ರಿ ಅಂತೂ ಉಂಟು ಚಳಿ ಅಂದರೆ ಭಯಂಕರ ಚಳಿ ಆಯ್ತಾ. ಭಾರಿ ಖುಷಿ ಆಯ್ತು ಚಳಿಯಲ್ಲಿ ಒಂದು ಮಲಗ್ಲಿಕ್ಕೆ ಉಂಟಲ್ಲ, ಭಾರಿ ಖುಷಿ ಆಯ್ತು. ಎಂಥ ಒಂದು ಖುಷಿ. ಒಳ್ಳೆ ಫುಲ್ಲು ಈಗ ಒಳ್ಳೆ ಎಲ್ಲ ಮೂಡಿ ಒಂದು ಮಲಗಿ ಬೆಳಿಗ್ಗೆ ಎದ್ದೇಳುವಾಗ ಉಂಟಲ್ಲ, ಯಾಪ ಬೇರೆ ಏನಾದರೂ ಬೇಕಾ? ಆಹ್, ಭಾರಿ ಖುಷಿ ಆಯಿತು. ಮತ್ತು ಹೊಸಬ್ಬರು ಯಾರಾದರೆ ನನ್ನ ಚಾನಲನ್ನು ನೋಡ್ತಾ ಇದ್ದಾರೆ ಉಂಟಲ್ಲ, ಸಬ್ಸ್ಕ್ರೈಬ್ ಮಾಡೋದ್ರ ಒಂಥರ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಅದರೊಟ್ಟಿಗೆ ಬೆಲ್ ಐಕನ್ ಇದೆ, ಅದನ್ನು ಸಹ ಒಮ್ಮೆ ಒತ್ತಿ ಒತ್ತಿ ಆಲ್ ಅಂತ ಮಾಡಿ. ನಾನು ಯಾವಾಗಲೂ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಆಗ ಊರಿನ ಟೈಮ್ ಆಗೋ ಅಲ್ಲ, ನಾಲ್ಕು ಐದು ಐದು ಗಂಟೆ ಇಲ್ಲಿನ ಒಂದೂವರೆ ಆದರೆ ನಾವು ಊರಲ್ಲಿ ನಾಲ್ಕು ಗಂಟೆ ಆಗ್ತದೆ. ಆ ಟೈಮಿಗೆ ನಾನು ವೀಡಿಯೋ ಹಾಕ್ತೇನೆ. ಆ ಟೈಮು ನೀವೆಲ್ಲ ವೀಡಿಯೋ ನೋಡಿ ಎಂಜಾಯ್ ಮಾಡಬೇಕಾಯ್ತಾ. ನೀವು ಎಂಜಾಯ್ ಮಾಡಬೇಕು, ನೀವು ಜಾಲಿ ಮಾಡಬೇಕು. ಈ ನನ್ನ ವೀಡಿಯೋ, ಈ ಸಣ್ಣ ಸಣ್ಣ ವೀಡಿಯೋ ಹತ್ತು ಹದಿನೈದು ನಿಮಿಷದ ಹನ್ನೆರಡು ನಿಮಿಷ ವೀಡಿಯೋ ನೋಡಿರ್ತಲ್ಲ, ನಿಮಗೆ ಖುಷಿ ಆಗಬೇಕು, ನನಗೆ ಸಹ ಒಂದು ಖುಷಿ ಆಗ್ತದೆ. ಅದೊಂಥರ ಮಜವೇ ಬೇರೆ. ಬಂದು ತಲುಪಿದೆ ಆಯಿತಾ, ಇನ್ನೊಂದು ಆಯಿತು, ತಲುಪಲೇ ಆಯಿತು. ನನಗೆ ಕೆಲಸ ಇಲ್ಲ ಅಲ್ಲ, ಅದ ಕಾರಣ. ಓಹ್ ಓಕೆ, ಹಾಗಾದರೆ ಇವತ್ತು ಜಿಮ್ ತಲುಪಿದೆ. ನೋಡುವ ಏನು ಮಾಡೋದು ಅಂತ. ಬೈಸೆಪ್ಸ್ ಆಗಿರ್ಬೋದು ಮೋಸ್ಟ್ಲಿ, ನಿನ್ನೆ ಬೈಸೆಪ್ಸ್ ಮಾಡಲಿಲ್ಲಲ್ಲ, ಇವತ್ತು ಬೈಸೆಪ್ಸ್ ಮತ್ತು ಬೇರೆ ಏನಾದರೂ ಮಾಡಬೇಕು. ಆದರೆ ಓಕೆ, ಹಾಗಾದರೆ ನೋಡುವ. ಇವಾಗ ಒಂದು ಹತ್ತು ಹದಿನೈದು ನಿಮಿಷ ಇಲ್ಲಿ ಕೂತ್ಕೊಂಡ್ರೆ ಸುಮ್ಮನೆ ಕೂತ್ಕೊಳ್ಳುವ, ಮೊಬೈಲ್ ಹೊತ್ಕೊಂಡು ಕೂತ್ಕೊಂಡ್ರೆ ಉಂಟಲ್ಲ, ಟೈಮ್ ಪಾಸ್ ಆಗೋದು ಗೊತ್ತಾಗೋದಿಲ್ಲ. ಓಕೆ, ಹಾಗಾದರೆ ಒಂದು ವಿಷಯ ಕಲ್ಲ
لا والله
ಅದು sudani ಮಿಯಾ ಮಿಯಾ
sudani مية مية.
مية مية.
Number one India.
Number one.
ಅಯ್ಯ
يلا.
ನೋಡಿ, ಅದು ಒಳಗಡೆ ಬಂದು ಕೂತ್ಕೊಂಡಿದ್ದಾನೆ. ಇದು ಒಳ್ಳೆ ಚಳಿಗಾಳಿ ಬರ್ತಾ ಉಂಟು. ಆಚೆ ಕಡೆ ಹೋದ್ರೆ ಒಳ್ಳೆ ಬಿಸಿಲು, ಈಚೆ ಕಡೆ ಒಳ್ಳೆ ಚಳಿಗಾಳಿ ಆಯ್ತಾ. ಜಾಕೆಟ್ ಸಾಕಿ ಇರಲಿಲ್ಲ, ಎಂತ ಗಾಳಿ, ಓ ಚಳಿಗಾಳಿ ಅಂದ್ರೆ ಉಂಟಲ್ಲ, ಅಷ್ಟು ಒಂದು ಚಂದಕ್ಕೂ ನೀರುಂಟಲ್ಲ, ನಮ್ಮ ಬೇ ದೇಹಕ್ಕೆ ಬಿಸಾಡಿದ್ರೆ ಯಾವ ತರ ಚಳಿ ಆಗ್ತದೆ ಆ ತರ ಚಳಿಗಾಳಿ ಬರ್ತಾ ಉಂಟಾಯ್ತಾ. ಇವತ್ತು ಶೀತ ಆಗ್ಲಿಕ್ಕೆ ಎಲ್ಲ ಚಾನ್ಸ್ ಮಾರ್ರೆ. ಗೋ ನಾ ಸ್ವಲ್ಪ ಹೋಗಿ ಬಿಸಿಲಲ್ಲಿ ನಿಂತುಕೊಳ್ತೇನೆ ಅದೇ, ಇಲ್ಲಾಂದ್ರೆ ಉಂಟಲ್ಲ ಒಂದು ಮಜಾ ಸಿಗುದಿಲ್ಲ, ಜಿಮ್ ಮಾಡುವ ಒಂದು ಮಜಾ ಸಿಗುದಿಲ್ಲ. ಸ್ವಲ್ಪ ಹೊತ್ತು ಬಿಸಿಲಲ್ಲಿ ನಿಲ್ಬೇಕಷ್ಟೇ. ಎಂತ ಮಾಡುದು ಬಾ, ಎಂತ ಚಳಿ ಮಾರ್ರೆ, ಭಾರಿ ಖುಷಿ ಇದೆ. ಈಚೆ ಬಂದ್ರೆ ಉಂಟಲ್ಲ ಭಾರಿ ಖುಷಿ ಆಗ್ತದೆ. ಚಳಿಗಾಲ ಇದ್ರೂ ಸಹ ಒಂದ್ಸಲ ದೇಹ ಎಲ್ಲ ಒಂದು ಬಿಸಿ ಬಿಸಿ ಆಗುವಾಗ ಉಂಟಲ್ಲ ಭಾರಿ ಖುಷಿ ಆಗ್ತದೆ. ಮಂಗ ಬರಲೇ ಇಲ್ಲ ಮಾರ್ರೆ, ಅವನು ಒಮ್ಮೊಮ್ಮೆ ಲೇಟ್ ಮಾಡುದು. ನಾವು ಯಾವಾಗ ಬೇಗ ಬರ್ತೇವೆ ಅಲ್ಲಿ ಅವನು ಲೇಟ್ ಮಾಡಿ ಬರುದು. ಅವನಂತ ಸಾವು ಮಾಡುದು ನನಗೆ ಗೊತ್ತಿಲ್ಲ. ಹ್ಮ್ ಹಾಗೆಲ್ಲ ವಿಷಯ ನೋಡಿದ. ಬೈಸಪ್ ವರ್ಕೌಟ್ ನಡೀತಾ ಉಂಟು. ಅವನು ಚೆಸ್ಟ್ ಮಾಡ್ತಾನೆ ಅಂತ ಹೇಳಿದ್ದಾನೆ. ಓಕೆ, ನೀನು ಚೆಸ್ಟ್ ಮಾಡು, ನಾನು ಬೈಸಪ್ ಮಾಡ್ತೇನೆ ಅಂತೇಳಿ ಬೈಸಪ್ ಮಾಡ್ತಾ ಇದ್ದಾನೆ ಆಯಿತಾ. ಭಾರಿ ಚೆನ್ನಾಗಿ ನಡೀತಾ ಉಂಟು. ಊಫ್, ಭಾರಿ ಖುಷಿ ಆಗ್ತಾ ಉಂಟು. ಒಬ್ಬನೇ ಭಾರಿ ಖುಷಿಯಾಗಿ ನಡೀತಾ ಉಂಟು ನೋಡಿ. ಫಸ್ಟ್ ಬರುವಾಗ ಯಾವ ಥರ ಇತ್ತು ನನ್ನ ಚೆಸ್ಟೆಲ್ಲ ಒಂಥರ ಆಯಿತು, ಇಲ್ಲೆಲ್ಲ ಸ್ವಲ್ಪ ಫ್ಯಾಟ್ ಆಗಿದೆ, ಲೆವೆಲ್ ಆಗಿದೆ. ಚೆಸ್ಟ್ ಸಹ ತುಂಬ ಲೆವೆಲಪ್ ಆಗಿದೆ. ಹೊಟ್ಟೆ ಮಾತ್ರ ಬಾಕಿ ಆಯಿತಾ, ಹೊಟ್ಟೆ ಮತ್ತು ನಡು ಮಾತ್ರ ಬಾಕಿ. ಬಾಕಿ ಫೇಸ್, ಇಲ್ಲಿ ಮುಖ, ಶೋಲ್ಡರ್ ಎಲ್ಲ ಲೆವೆಲ್ ಆಗ್ತಾ ಬರ್ತಾ ಇದೆ ಆಯಿತಾ. ಮೂರು ತಿಂಗಳು ಮೂರು ತಿಂಗಳಲ್ಲಿ ಫುಲ್ ಸೆಟ್ ಆಗ್ತೀನಿ ಇನ್ಶಾ ಅಲ್ಲಾ. ನನಗೊಂದು ಆಮ್ಲೆಟ್ ಇದೆ, ಎಗ್ ಸ್ಯಾಂಡ್ವಿಚ್ ಆಮ್ಲೆಟ್ ಆಗ್ತಾ ಉಂಟು ಇಲ್ಲಿ ಬೂಫೆದಲ್ಲಿ ಆಯಿತಾ. ಬಂಗಾಲಿ ಹೋಟೆಲ್ಗೆ ಬಂದು ಇಲ್ಲಿ ಒಂದು ಸ್ಯಾಂಡ್ವಿಚ್ ಮಾಡ್ತಿದ್ದೇನೆ. ಇಲ್ಲಿ ಪರೋಟ ಸಹ ರೆಡಿ ಆಗ್ತಾ ಉಂಟು. ಇದು ನನ್ನ ನೈಟ್ ಡಿನ್ನರ್ ಆಗಿರುತ್ತೆ. ಇದು ಒಂದು ಒಂದು ಒಳ್ಳೆ ಸ್ಟ್ರಾಂಗ್ ಟೀ ಕುಡಿದ್ರೆ ಇವತ್ತು ರಾತ್ರಿ ಫುಡ್ ರೆಡಿ ರೆಡಿ. ಓ ಡ್ಯೂಟಿ ಎಲ್ಲ ಮುಗೀತು, ಡ್ಯೂಟಿ ಎಲ್ಲ ಮುಗೀತು, ರೂಮಲ್ಲಿ ಇದ್ದೀನಿ ಆಯಿತಾ. ಹನ್ನೆರಡು ಗಂಟೆ ಆಯಿತು, ಹನ್ನೆರಡು ಹತ್ತಾಯಿತು. ಅಲ್ಲಿ ಮಿಕ್ಸಿಯಲ್ಲಿ ದೋಸೆಗೆ ಬಗ್ಗೆ ಅಕ್ಕಿ ಅರಿತಾ ಉಂಟು ಚೆನ್ನಾಗಿ. ಇವತ್ತು ದಾಲ್ ದಾಲ್ ಮತ್ತು ದೋಸೆ. ದಾಲ್ ಮಾಡುವ ಒಂದು ಸೂಪರಾಗಿ ಒಗ್ಗರಣೆಲ್ಲ ಹಾಕಿ ತರಕಾರಿ ಎಲ್ಲ ಹಾಕಿ ಅಡ್ಡಿಪೊಲಿ ದಾಲ್ ಹಾಕಿ ದಾಲ್ ಮಾಡಿ ಇವರ ಹೊಟ್ಟೆಯನ್ನು ತುಂಬಿಸುವ ನನ್ನ ಕೆಲಸ ಅಲ್ಲ, ಮಾಡಬೇಕು. ಎಂತ ಬೆಳಿಗ್ಗೆ ಎದ್ದು ಡ್ಯೂಟಿಗೆ ಹೋಗು, ಡ್ಯೂಟಿಯಿಂದ ಜಿಮ್ಮಿಗೆ ಹೋಗು, ಜಿಮ್ಮಿಂದ ಬಂದು ಡ್ಯೂಟಿಗೆ ಹೋಗು, ಡ್ಯೂಟಿಯಿಂದ ಮುಗಿದ ಮೇಲೆ ಇವರಿಗೆ ಫುಡ್ ಮಾಡಿ ಕೊಡಬೇಕು. ಇವರೆಂತ ತಿನ್ನುವುದು ಮಲಗುದು, ಪಾತ್ರ ಎಲ್ಲ ನಾನೇ ತೊಳಿಬೇಕು, ನನಗೆ ಬೇರೆ ಕೆಲಸ ಇಲ್ಲ. ಹೀಗಾದರೆ ಆಗಲಿಕ್ಕಿಲ್ಲ. ರಫೀಕ್ ಬಾಯ್ ಇದ್ದಾರೆ, ಅವರು ಎಂತ ಕೆಲಸ ಮಾಡೋದಿಲ್ಲ ನೋಡಿ, ತಿಂದು ಪಲ್ಲಿನಡಿಗೆ ಕೋಲಾಗ್ತಾ ಇದ್ದಾರೆ. ಎಂತ ಹೇಳುದು, ಎಲ್ಲ ಮಾಡಿ ಕೊಡಬೇಕು, ಕೂತಲ್ಲೇ ಆಗಬೇಕು. ಮನೆಯಲ್ಲಿ ತಾಯಿಯವರು ಯಾವ ಥರ ಮಾಡಿ ಕೊಡ್ತಾರೆ ಆ ಥರ ಎಂತ ಮಾಡೋದು, ಕಾಣುವಾಗ ಬೇಜಾರು ಸಾಕ್ತದೆ, ಅದಕ್ಕೋಸ್ಕರ. ಓಕೆ, ಮಾಡುವ ಆಯಿತಾ, ಒಂದೊಂದಾಗಿ ಮಾಡಿ ತೋರಿಸ್ತೇನೆ ನಾನು. ನೋಡಿ, ದಾಲಿಗೆ ಪಾತ್ರೆ ಎಲ್ಲ ರೆಡಿಯಾಗಿದೆ. ಇಲ್ಲಿ ಸ್ವಲ್ಪ ಗಾರ್ಲಿಕ್ ಮತ್ತು ಜಿಂಜರ್ ಕಾಯಿ ಮೆಣಸು ಸ್ವಲ್ಪ ಅರಸಿ ತಗೊಂಡಿದ್ದೇನೆ ಆಯಿತಾ. ಇದು ಸ್ವಲ್ಪ ಒಗ್ಗರಣೆಗೆ ಆಯಿತು. ಇವಾಗ ಸ್ವಲ್ಪ ಫಸ್ಟ್ ಸ್ಟೆಪ್ ಇದನ್ನು ಹಾಕೋದಾಯ್ತಾ. ನೋಡಿ, ತರಕಾರಿ ಎಲ್ಲ ರೆಡಿಯಾಗಿದೆ. ಕ್ಯಾರೆಟ್, ಬೀಟ್ರೂಟು, ಮತ್ತು ಬದನೆ, ಮತ್ತು ಬೀನ್ಸು, ಮತ್ತು ಕೂಸ, ಮತ್ತು ಬೇರೆ ಎಂತ ಉಂಟು ಇದರಲ್ಲಿ, ಬೇಬಿ ಫ್ಲವರ್, ಇದು ಕಾರ್ನ್ಫ್ಲವರ್, ಇಷ್ಟು ಐಟಮ್ಸ್ ತರಕಾರಿ. ಇಲ್ಲಿ ದಾಲ್ ಸಹ ಇದಕ್ಕೆ ಹಾಕಿದ್ದೇನೆ. ಇಲ್ಲಿ ದೋಸೆ ರೆಡಿ ಆಗ್ತಾ ಉಂಟು. ಇದು ಸಾಂಬಾರು ಒಳ್ಳೆ ತಲ ಬರ್ತಾ ಉಂಟು ಆಯಿತಾ, ಸೂಪರಾಗಿ ತಲ ಬರ್ತಾ ಉಂಟು. ಒಂದು ಅರ್ಧ ಗಂಟೆ ಬಿಟ್ಟು ಇದಕ್ಕೆ ಮಸಾಲೆ ಹಾಕೋದು, ಬೇರೆ ಎಂತ ಆಗಿದೆ. ಫುಲ್ಲು ಕುದಿದುಂಟಲ್ಲ ದಾಲ್ ಮತ್ತು ತರಕಾರಿ ಒಳ್ಳೆ ತೆಲೂಪಾಗಬೇಕು. ಅಷ್ಟರ ತನಕ ಇದನ್ನು ಹೈ ಫ್ಲೇಮಲ್ಲಿಟ್ಟು ನಾನು ಮಾಡ್ತಾ ಇದ್ದೇನೆ ಆಯಿತಾ, ಟೈಮ್ ಇಲ್ಲ ಸೊ ಆದ ಕಾರಣ. ಇಲ್ಲದ್ರೆ ಸ್ಲೋ ಫ್ಲೇಮಲ್ಲಿ ಮಾಡಬೇಕು, ಆವಾಗ ತುಂಬ ಚೆನ್ನಾಗ್ತದೆ. ನೋಡಿದೆ ಹೈ ಸ್ಪೀಡಲ್ಲೇ ಇದೆ, ಒಂದು ಮೂವತ್ತು ಪರ್ಸೆಂಟ್ ಆಗಿದ್ದಾನೆ. ಸ್ವಲ್ಪ ಹಳದಿ ಆಗ್ತಾನೆ ಆಯಿತಾ, ಬೇರೆ ಏನು ಹಾಕೋದಿಲ್ಲ ನಾನು. ಬೇಕಾದರೆ ಒಗ್ಗರಣೆ ಮಾತ್ರ ಲಾಸ್ಟಿಗೆ, ಇದೊಂದು ಹಳದಿ ಕಲರ್ ಬರಲಿಕ್ಕೆ ಮಾತ್ರ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಮಾತ್ರ. ನಾನು ನೋಡಿ ಲೈಟಲ್ಲಿ ಆಫ್ ಮಾಡಿದ್ದೀವಿ. ಟೈಮ್ ಇವಾಗ ಒಂದೂವರೆ ಗಂಟೆ ಆಯಿತು, ಒಂದೂವರೆ ಗಂಟೆ ಫುಡ್ಡು ಮಾಡಲಿಕ್ಕೆ. ಫುಡ್ ಮಾಡುವಾಗ ನಾನು ಫುಡ್ ಮಾಡ್ತೇನೆ, ನಾನು ಸ್ವಲ್ಪ ಮಾಡಿದೆ. ಓಕೆ, ಹಾಗಾದರೆ ಇವತ್ತಿನ ಈ ಸಣ್ಣ ವೀಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿರ್ಬೋದು ನಾನು ಎನಿಸ್ಕೊಳ್ತೇನೆ. ಮತ್ತೊಂದು ಹೊಸ ಹೊಸ ವೀಡಿಯೋಲಿ ಬರ್ತಾನೆ, ಅಲ್ಲಿ ತನಕ ಗುಡ್ ಬಾಯ್.